ಹಾಗಾಗಿ ಅದು ಏನಂತ ಈ ವೈರಾಣು ಭಾಳ ತೀವ್ರಕರವಾಗಿ ಬಾಧಿಸುವಂಥ ಒಂದು ವೈರಾಣು ಏನಲ್ಲ, ಆದರೂ ಕೂಡ ನಮ್ಮ ಎಚ್ಚರಿಕೆ ನಮಗಿರಬೇಕು, ಮುನ್ನೆಚ್ಚರಿಕೆ ಇರಬೇಕಾಗ್ತದೆ. ಕೇಂದ್ರ ಸರ್ಕಾರ ಈಗಾಗಲೇ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು, ವಿಶ್ವ ಆರೋಗ್ಯ ಸಂಸ್ಥೆಯವರ ಜೊತೆ ನಿಕಟ ಸಂಬಂಧ ಇಟ್ಕೊಂಡು ಅಲ್ಲಿ ವಿಚಾರ ವಿನಿಮಯಗಳನ್ನು ಅವರು ಪ್ರತಿನಿತ್ಯ ಅವರು ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ರಾಜ್ಯ ಸರ್ಕಾರಗಳಿಗೂ ಕೂಡ ಯಾವ ರೀತಿ ನೀವು ಕ್ರಮಗಳನ್ನು ವಹಿಸಬೇಕು ಅಂತ ಕೂಡ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಕೂಡ ನಾನು ನೋಡಿದೆ, ಮಾರ್ಗಸೂಚಿಯನ್ನು ಒಂದು ಬಿಡುಗಡೆಯನ್ನು ಮಾಡಿದ್ದಾರೆ. ಆ ಮಾರ್ಗಸೂಚಿ ಪ್ರತಿಯೊಬ್ಬರಿಗೂ ಕೂಡ ತಲುಪುವಂಥ ನಿಟ್ಟಿನಲ್ಲಿ ಈ ಸರ್ಕಾರ ಕೆಲಸ ಮಾಡಬೇಕು. ಸಣ್ಣ ಮಕ್ಕಳಲ್ಲಿ ಮತ್ತು ಹಿರಿಯ ವಯೋವೃದ್ಧರಲ್ಲಿ ಯಾರಿಗೆ ರೋಗ ಲಕ್ಷ ರೋಗವನ್ನು ತಡೆಯುವಂತಹ ಒಂದು ಇದು ಕಡಿಮೆ ಆಗ್ತದೆ, ಇಮ್ಯುನಿಟಿ ಕಡಿಮೆ ಆಗ್ತದೆ, ಅಂಥವರಲ್ಲಿ ಇದು ಹೆಚ್ಚು ಬಾಧಿಸುತ್ತೆ. ಅಂಥವ್ರ ಬಗ್ಗೆ ಈಗಲಿಂದನೇ ಸ್ವಲ್ಪ ಹೆಚ್ಚಿನ ಒಂದು ಲಕ್ಷ್ಯ ಕೊಡುವಂಥದ್ದು ಅವರ ಆರೋಗ್ಯದ ಬಗ್ಗೆ. ಯಾವುದೇ ರೀತಿಯ ಈ ಒಂದು ರೋಗ ಲಕ್ಷಣಗಳು ಕಂಡು ಬಂದರೆ, ನೆಗಡಿ ಅಂಥದ್ದು, ಗಂಟ್ಲು ನೋವು ಮತ್ತು ಕೆಮ್ಮು ಹಾಗೂ ಸೀನು ಅಂಥದ್ದು, ಜ್ವರ ಇವೆಲ್ಲ ಬಂದಾಗ ಆಲಸ್ಯ ಮಾಡದಿರ ಆಸ್ಪತ್ರೆಗಳಲ್ಲಿ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದು ಮುಖ್ಯ. ಪರೀಕ್ಷೆಗಳನ್ನು ಹೆಚ್ಚು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಐಸೋಲೇಷನ್ ವಾರ್ಡ್ಗಳನ್ನು ಕೂಡ ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ತಾಂತ್ರಿಕ ಸಲಹಾ ಸಮಿತಿಯ ಸಭೆಗಳು ಫ್ರೀಕ್ವೆಂಟಾಗಿ ಮಾಡಿ ಅಂತ ಅವರಿಗೆ ಮನವರಿಕೆಯನ್ನು ಮಾಡಿಕೊಡುವಂಥ ಕೆಲಸ ಮಾಡ್ತೇನೆ.